ಭ್ರಷ್ಟಾಚಾರದ ಪಿತಾಮಹ ಯಾರಾದ್ರೂ ಇದ್ರೆ ಅದು ಬಿಜೆಪಿ. ಕಮಲ ಕಲಿಗಳಿಗೆ ಸಿಎಂ ಸಿದ್ದು ಹಿಗ್ಗಾಮುಗ್ಗ ವಾಗ್ದಾಳಿ. ಕುಮಾರಣ್ಣ ಕೈ ಕಮಲ ಪಕ್ಷಗಳಿಗೆ ಕಿರಿಕ್ ಪಾರ್ಟಿನ. ಭ್ರಷ್ಟಾಚಾರದ ಪಿತಾಮಹ ಯಾರಾದರೂ ಇದ್ರೆ ಅದು ಬಿಜೆಪಿ. ಹೀಗಂತ ಸಿಎಂ siddaramaiah ಬಿಜೆಪಿ ನಾಯಕರ ವಿರುದ್ಧ ಕೆಂಡ ಕಾರಿದ್ದಾರೆ. ಕುಮಾರಸ್ವಾಮಿ ಬಿಜೆಪಿ ಜೊತೆ ಮುನಿಸಿಕೊಂಡು ಎಷ್ಟು ದಿನ ಕೇಂದ್ರದ ಮಂತ್ರಿಯಾಗಿರ್ತಾರೆ? ಬಿಜೆಪಿ ಭ್ರಷ್ಟಾಚಾರದಲ್ಲಿ ಕುಮಾರಸ್ವಾಮಿ ಕೂಡ ಭಾಗಿದಾರಾಗ್ತಾರ? ಅಷ್ಟಕ್ಕೂ ಬಿಜೆಪಿ ವಿರುದ್ಧ ಸಿಎಂ ಕೆಂಡ ಕಾರಿದ್ದು ಯಾಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಮೂಡ ಹಗರಣದಲ್ಲಿ ಅಸಲಿಗೆ ಮ್ಯಾಟ್ರೇ ಇಲ್ಲ. ಬಿಜೆಪಿ ಅವಧಿಯಲ್ಲಿ ಸಿಎಂ siddaramaiah ಪತ್ನಿ ಪಾರ್ವತಿ ಅವರಿಗೆ ಸೈಟ್ ಹಂಚಿಕೆಯಾಗಿದೆ. ಹದಿನಾಲ್ಕು ಸೈಟ್ ಹಂಚಿಕೆಯಾದಾಗ ಮೂಡದಲ್ಲಿ ಎಲ್ಲ ಪಕ್ಷಗಳ ನಾಯಕರಿದ್ರು. ಇನ್ನ ಸಿಎಂ siddaramaiah ಪತ್ನಿ ನಮಗೆ ಇಂಥ ಕಡೆಯೇ ಸೈಟ್ ಕೊಡಿ ಅಂತ ಕೇಳಿಲ್ಲ, ಮೂಡ ಕೊಟ್ಟಿದ್ದನ್ನ ತಗೊಂಡಿದ್ದಾರೆ. ಇದರಲ್ಲಿ siddaramaiah ಪ್ರಭಾವ ಬೀರಿದ್ದಾರೆ ಅನ್ನೋದಕ್ಕೆ ಸಾಕ್ಷ್ಯ ಎಲ್ಲಿದೆ? ಇಂಥ ಒಂದು ಸಣ್ಣ ಲಾಜಿಕ್ ಇಲ್ಲದಿದ್ರು ಸಿಎಂ siddaramaiah ಮೇಲೆ ಗೂಬೆ ಕೂರಿಸುವುದಕ್ಕಾಗಿ ಬಿಜೆಪಿ ನಾಯಕರು ಕಂಕಣ ತೊಟ್ಟಿದ್ದಾರೆ. ರಾಜ್ಯ ಬಿಜೆಪಿಯಲ್ಲಿ ಹಿರಿತನ, ಅನುಭವ ಇಲ್ಲದ ಬಿ ವೈ vijayendra ಅವರಿಗೆ ರಾಜಕೀಯ ಶಕ್ತಿ ತುಂಬಲು ಬೇಕು ಅಂತಲೇ ಪಾದಯಾತ್ರೆ ನಡೆಸಲಾಗ್ತಿದೆ. ಇದರಿಂದ ಕಾಂಗ್ರೆಸ್ಗೆ ಏನು ನಷ್ಟ ಆಗಲ್ಲ. ಆದ್ರೆ ರಾಜ್ಯ ಬಿಜೆಪಿಯಲ್ಲಿರೋ ಹಿರಿಯ ಮತ್ತು ಅನುಭವಿ ರಾಜಕಾರಣಿಗಳು ಸೈಡ್ಲೈನ್ ಆಗೋದಂತೂ ಗ್ಯಾರಂಟಿ. ಇದೇ ಕಾರಣಕ್ಕೆ ನೋಡಿ ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ ಸೇರಿದಂತೆ ಕೆಲ ಸಮಾನ ಮನಸ್ಕ ನಾಯಕರು ಈ ಪಾದಯಾತ್ರೆಯಿಂದ ದೂರವೇ ಉಳಿದುಕೊಂಡಿದ್ದಾರೆ. ಅಪ್ಪ ಮಕ್ಕಳಿಗೆ ಬುದ್ಧಿ ಕಲಿಸ್ತೀವಿ ಅಂತೇಳಿ ಗುಡುಗುತ್ತಿದ್ದಾರೆ. ರಾಜ್ಯ ಬಿಜೆಪಿಯಲ್ಲಿ ಪರಮ ಭ್ರಷ್ಟರಿದ್ದಾರೆ. bsy ಮತ್ತು ಬಿ ವೈ vijayendra ಅವರು ಮಾರಿಷಸ್ ಮತ್ತು ದುಬೈಗಳಲ್ಲಿ ಅಕ್ರಮ ಆಸ್ತಿ ಮಾಡಿದ್ದಾರೆ ಅಂತೇಳಿ ಖುದ್ದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಆಗಾಗ ಗಂಭೀರ ಆರೋಪ ಮಾಡ್ತಾನೆ ಇರ್ತಾರೆ. ಇದೇ ವಿಚಾರವಾಗಿ ರಿಯಾಕ್ಟ್ ಮಾಡಿರೋ ಸಿಎಂ siddaramaiah, ಈ ದೇಶದಲ್ಲಿ ಭ್ರಷ್ಟಾಚಾರದ ಪಿತಾಮಹ ಯಾರಾದ್ರೂ ಇದ್ರೆ ಅದು ಬಿಜೆಪಿ. ಭ್ರಷ್ಟಾಚಾರದ ಬಗ್ಗೆ ಮಾತನಾಡಲು Kumaraswamy, B Y Vijayendra, R Ashok ಯಾರಿಗೂ ನೈತಿಕತೆ ಇಲ್ಲ ಅಂತೇಳಿ ಕಿಡಿಕಾರಿದ್ದಾರೆ. ಹಾಸನ ಜಿಲ್ಲೆ ಸಕಲೇಶಪುರದ ದೊಡ್ಡ ತಪ್ಪಲುವಿಗೆ ಭೇಟಿ ನೀಡಿದ ವೇಳೆ ಮಾಧ್ಯಮಗಳೊಂದಿಗೆ ಮಾತನಾಡಿರುವ ಸಿಎಂ siddaramaiah, ಬಿಜೆಪಿಯವರು ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿದ್ದಾರೆ, ಅವರ ಹಗರಣವನ್ನ ನಾವು ಬಯಲು ಮಾಡುತ್ತೇವೆ, ಈ ಬಗ್ಗೆ ಮೈಸೂರಲ್ಲಿ ಸಮಾವೇಶವನ್ನು ಮಾಡುತ್ತೇವೆ, ಕುಮಾರಸ್ವಾಮಿ ಅವರು ಎಷ್ಟು ದಿನ ಮಂತ್ರಿಯಾಗಿರ್ತಾರೋ ನೋಡೋಣ ಅಂತೇಳಿ ಕುಟುಕಿದ್ದಾರೆ. ಹಾಗಾದ್ರೆ ಕುಮಾರಸ್ವಾಮಿ ಕಿರಿಕ್ ಪಾರ್ಟಿನ ಕೈ ಕಮಲದ ಜೊತೆ ಹೇಗಿದೆ ನಂಟು? ಹೌದು ವೀಕ್ಷಕರೇ, ಕುಮಾರಸ್ವಾಮಿ ಕಿರಿಕ್ ಪಾರ್ಟಿ ಅನ್ನೋ ಮಾತುಗಳು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾನೆ ಇವೆ. ಇವರು ಕಾಂಗ್ರೆಸ್ ಮತ್ತು ಬಿಜೆಪಿ ಯಾವ ಪಕ್ಷದ ಜೊತೆ ದೋಸ್ತಿ ಮಾಡ್ಕೊಂಡ್ರು ಹೆಚ್ಚು ದಿನ ಇರಲ್ಲ ಅನ್ನೋ ಮಾತುಗಳಿವೆ. ಎರಡ್ ಸಾವಿರದ ಆರರಲ್ಲಿ ಬಿಜೆಪಿ ಜೊತೆ ಕೈ ಜೋಡಿಸಿ ಟ್ವೆಂಟಿ ಟ್ವೆಂಟಿ ಸರ್ಕಾರವನ್ನ ರಚಿಸಿದ್ರು. ತಾವು ಮಾತ್ರ ಇಪ್ಪತ್ತು ತಿಂಗಳು ಸಿಎಂ ಆಗಿ ಆನಂತರ ಇಪ್ಪತ್ತು ತಿಂಗಳು bsy ಗೆ ಸಿಎಂ ಆಗೋದಕ್ಕೆ ಬಿಟ್ಟು ಕೊಟ್ಟಿರ್ಲಿಲ್ಲ. ಕಾರಣ ಏನು ಅಂತ ಕೇಳಿದ್ರೆ ನಮ್ಮ ತಂದೆ ಒಪ್ಕೊಂಡಿಲ್ಲ ಅಂತ ಹೇಳಿದ್ರು. ಇದರಿಂದ ರೊಚ್ಚಿಗೆದ್ದಿದ್ದ ಮಾಜಿ ಸಿಎಂ bsyediyurappa, ನೀವು ಸಿಎಂ ಆಗಿರೋವರೆಗೂ ಕೋಮುವಾದಿಗಳ ಜೊತೆ ಕೈ ಜೋಡಿಸೋದಕ್ಕೆ ನಿಮ್ಮ ತಂದೆ ಒಪ್ಕೊಂಡಿದ್ರ, ನನಗೆ ಅಧಿಕಾರ ಬಿಟ್ಟುಕೊಡ್ಬೇಕಾದ್ರೆ ಕೋಮುವಾದ ಅಡ್ಡ ಬಂತ ಅಂತೇಳಿ ಕಿಡಿಕಾರಿದ್ರು. ಹೀಗೆ ಬಿಜೆಪಿ ಜೊತೆ ಕಿರಿಕ್ ಮಾಡ್ಕೊಂಡಿದ್ದ ಕುಮಾರಸ್ವಾಮಿ ಆನಂತರ ಹತ್ತು ವರ್ಷ ಅಧಿಕಾರ ಇಲ್ಲದೆ ಬೆಂಚ್ ಕಾಯಿಸಿದ್ರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಕೇವಲ ಮೂವತ್ತೇಳು ಸೀಟು ಗೆದ್ದಿದ್ದ ಜೆಡಿಎಸ್ಗೆ ಕಾಂಗ್ರೆಸ್ ಸಿಎಂ ಪೋಸ್ಟ್ ಅನ್ನ ಬಿಟ್ಟುಕೊಟ್ಟಿದ್ದಕ್ಕೆ ಕಾಂಗ್ರೆಸ್ ನಾಯಕರ ಜೊತೆ ಸೇರಿ ಒಂದು ವರ್ಷ ಅಧಿಕಾರ ನಡೆಸಿದ್ರು. ಈ ವೇಳೆ ಸಿದ್ದರಾಮಯ್ಯನವರ ರಾಜಕೀಯ ಭವಿಷ್ಯವನ್ನೇ ಮುಗಿಸಬೇಕು ಅಂತೇಳಿ HDK ಕಂಕಣ ತೊಟ್ಟಿದ್ರು ಅನ್ನೋ ಮಾತುಗಳಿವೆ. ಹೀಗಾಗಿನೇ ಕಾಂಗ್ರೆಸ್ ಜೆಡಿಎಸ್ ದೋಸ್ತಿ ಸರ್ಕಾರ ಕೇವಲ ಒಂದೇ ವರ್ಷಕ್ಕೆ ಪತನವಾಗಿತ್ತು. ಆದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೂ ಕಾಂಗ್ರೆಸ್ ಮತ್ತು ಬಿಜೆಪಿ ಜೊತೆ ಸಮಾನ ಅಂತರ ಕಾಯ್ದುಕೊಂಡು ರಾಜಕೀಯ ನಡೆಸಿದ ಕುಮಾರಸ್ವಾಮಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನೂರ ಇಪ್ಪತ್ತ್ ಮೂರು ಸೀಟುಗಳ ಗುರಿಯನ್ನ ಹಾಕಿಕೊಂಡಿದ್ರು. ಆದ್ರೆ ಅದ್ಯಾವಾಗ ಜೆಡಿಎಸ್ ಕೇವಲ ಹತ್ತೊಂಬತ್ತು ಸೀಟುಗಳಿಗೆ ಕುಸಿಯಿತೋ ಆಗ ಕುಮಾರಣ್ಣನ ಜಂಗ ಬಲವೇ ಹುಡುಗಿ ಹೋಗಿತ್ತು. siddaramaiah ಎರಡನೇ ಸಲ ಸಿಎಂ ಆದ್ಮೇಲಂತೂ ಕುಮಾರಸ್ವಾಮಿ ಅವರ ಆತ್ಮವಿಶ್ವಾಸ ಪಾತಾಳಕ್ಕೆ ಕುಸಿದು ಹೋಯ್ತು. ಅಲ್ಲಿಯವರೆಗೂ ಬಿಜೆಪಿಯನ್ನ ಬೈಕೊಂಡು ತಿರುಗಾಡ್ತಿದ್ದ ಕುಮಾರಣ್ಣ ಜೆಡಿಎಸ್ ಅಸ್ತಿತ್ವಕ್ಕಾಗಿ ಶತ್ರುವಿನ ಶತ್ರು ಮಿತ್ರ ಅನ್ನೋ ತಂತ್ರದ ಮೊರೆ ಹೋದ್ರು. ಹಂಗೋ ಹಿಂಗೋ ಕೇಂದ್ರ ಬಿಜೆಪಿಗರನ್ನ ನೈಸ್ ಮಾಡಿ ಎನ್ ಡಿ ಎ ಕೂಟಕ್ಕೆ ಸೇರ್ಕೊಂಡ್ರು. ಅದು ಕ್ಲಿಕ್ ಆಗಿ ಎರಡು ಎಂಪಿ ಸೀಟು, ಒಂದು ಸೆಂಟ್ರಲ್ ಮಿನಿಸ್ಟರ್ ಪೋಸ್ಟ್ ಅನ್ನು ಗಿಟ್ಟಿಸಿಕೊಂಡಿದ್ದಾರೆ. ಹೀಗೆ ಒಂದು ಮಟ್ಟಿಗೆ ಜೆಡಿಎಸ್ ಸ್ಟ್ರಾಂಗ್ ಆಗ್ತಾ ಇದೆ ಅನ್ನೋ ಟೈಮಲ್ಲೇ ಬಿಜೆಪಿ ಮುಂದಾಳತ್ವದಲ್ಲಿ ರೆಡಿಯಾಗಿರೋ ಪಾದಯಾತ್ರೆ ಪ್ಲಾನ್ಗೆ ಸಿಡ್ಡು ಹೊಡೆದು ನಿಂತುಕೊಂಡಿದ್ರು. ಅಂದ್ರೆ ಬಿಜೆಪಿ ಜೊತೆ ಮತ್ತೆ ಕಿರಿಕ್ಗೆ ಇಳಿದು ಬಿಟ್ಟಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಮೂಡ ಪ್ರಕರಣದ ವಿರುದ್ಧ ನಡೆಯುತ್ತಿರೋ ಪಾದಯಾತ್ರೆಯಲ್ಲಿ ಕುಮಾರಸ್ವಾಮಿ ಇಲ್ಲ ಅಂದ್ರೆ ಬಿಜೆಪಿ ನಾಯಕರ ಬೇಳೆ ಕೂಡ ಬೇಯಲ್ಲ ಅನ್ನೋದು ಬಿಜೆಪಿ ಹೈಕಮಾಂಡ್ಗೂ ಗೊತ್ತು. ಹೀಗಾಗಿನೇ ಬಿಜೆಪಿ ಹೈಕಮಾಂಡ್ ನಾಯಕರು ದಿಢೀರ್ ಕುಮಾರಸ್ವಾಮಿಯನ್ನ ದಿಲ್ಲಿಗೆ ಕರೆಸಿಕೊಂಡು ಬ್ರೈನ್ ವಾಶ್ ಮಾಡಿ ಪಾದಯಾತ್ರೆಯಲ್ಲಿ ಹೆಜ್ಜೆ ಹಾಕುವಂತೆ ನೋಡಿಕೊಂಡ್ರು. ಹೀಗಾಗಿನೇ ಕಿರಿಕ್ ಪಾರ್ಟಿ ಕುಮಾರಣ್ಣ ಎಷ್ಟು ದಿನ ಕೇಂದ್ರದ ಮಂತ್ರಿಯಾಗಿರ್ತಾರೋ ನೋಡೋಣ ಅಂತೇಳಿ ಸಿಎಂ siddaramaiah ಹೇಳಿರೋದು. ಹಾಗಾದ್ರೆ ಸಿದ್ದು ಆರೋಪದಂತೆ ಭ್ರಷ್ಟಾಚಾರದ ಪಿತಾಮಹರಿರೋ ಬಿಜೆಪಿ ಜೊತೆ ಕಿರಿಕ್ ಪಾರ್ಟಿ ಕುಮಾರಣ್ಣ ಎಷ್ಟು ದಿನ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಕೇಂದ್ರದ ಮಂತ್ರಿಯಾಗಿರ್ತಾರೆ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.